ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ದಿ ಚಾನೆಲ್ ಶ್ರೀ ಸಾಹಿ ಕ್ರಿಯೇಷನ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ಈ ತರ ಸಿಂಪಲ್ ಬ್ಲೌಸ್ಗಳಿಗೆ ಸ್ಲೀವ್ಸ್ ಇರುತ್ತಲ್ಲ ಅದಕ್ಕೆ ನಾನು ವರ್ಕನ್ನ ಯಾವ ತರ ಮಾಡ್ಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ಬೀಡ್ ವರ್ಕನ್ನ ಲಾಸ್ಟ್ ವಿಡಿಯೋಗಳಲ್ಲಿ ನಾನು ಬ್ಯಾಕ್ ನೆಕ್ ಗೆ ಯಾವ ತರ ಮಾಡ್ಬೇಕಂತ ತೋರಿಸ್ಕೊಟ್ಟಿದ್ದೆ ಇವಾಗ ನಾನು ಸ್ಲೀವ್ಸ್ ಗಳಿಗೆ ಯಾವ ತರ ಹಾಕ್ಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಡಿಸೈನ್ ಹಾಕುವಾಗ ರೈಟ್ ಸೈಡ್ ಇಂದ ಡಿಸೈನ್ ನ ಮಾಡ್ಕೋಬೇಕು ಫ್ರೆಂಡ್ಸ್ ಯಾವಾಗಲೂ ನೀವು ಸೀರೆಗೆ ಆಗಿರ್ಬೋದು ಬ್ಲೌಸ್ಗೆ ಆಗಿರ್ಬೋದು ರೈಟ್ ಸೈಡ್ ಸ್ಟಾರ್ಟ್ ಮಾಡ್ಕೋಬೇಕು ನಾನು ನೋಡಿ ಸೇಮ್ ಕಲರ್ ಥ್ರೆಡ್ ಯೂಸ್ ಮಾಡ್ಕೋತಿದೀನಿ ಬ್ಲೌಸ್ ಯಾವ ಕಲರ್ ಇದೆ ಅದೇ ಕಲರ್ ಥ್ರೆಡ್ ತಗೊಂಡಿದ್ದೀನಿ ಇದಕ್ಕೆ ಈ ತರ ಗಂಟಾಕಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದೀನಿ ಮೊದಲು ಈ ತರ ಬೆರಳಿಗೆ ಸುತ್ತಕೋಬೇಕು ಈ ಗಂಟು ಹಾಕಿರೋ ಥ್ರೆಡ್ ಈ ತರ ಬ್ಯಾಕ್ ಸೈಡ್ ಅಲ್ಲಿ ಬ್ಯಾಲೆನ್ಸ್ ಮಾಡ್ಕೋಬೇಕು ನೋಡಿ ಈ ತರ ಈ ತರ ಬ್ಯಾಕ್ ಸೈಡ್ ಅಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಮೊದಲು ನೀಡಲ್ನ ಚುಚ್ಚಿ ಈ ತರ ನೀಡಲ್ ನ ಚುಚ್ಕೊಂಡು ಈ ದಾರನ ಮೇಲ್ ತಂದು ಮೊದಲು ಒಂದು ಲಾಕ್ ಅನ್ನ ಮಾಡ್ಕೋತೀನಿ ಅದಾದ್ಮೇಲೆ ಈ ಥ್ರೆಡ್ ಅನ್ನ ಮೇಲ್ ಮಾಡಿಕೊಂಡು ಒಂದು ಬೀಡ್ ಅನ್ನ ಆಡ್ ಮಾಡ್ಕೋತೀನಿ ನೋಡಿ ಈ ಬೀಡ್ ತಗೊಂಡಿದೀನಿ ಇದನ್ನ ನೀಡಲ್ ನಿಂದ ಥ್ರೆಡ್ಗೆ ಪಾಸ್ ಮಾಡಬೇಕು ಬೀಡ್ ಲಾಕ್ ಅದು ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ಸ್ಟ್ರೇಟ್ ಆಗಿ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು ಜಾಸ್ತಿ ಒಳಗಡೆನು ಮಾಡ್ಕೋಬೇಡಿ ಹಾಗೆ ದೂರನು ಮಾಡ್ಕೋಬೇಡಿ ಕರೆಕ್ಟ್ ಆಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಮಾಡಿಕೊಂಡ್ರೆ ಸಾಕು ಇಲ್ಲಿಂದ ಮತ್ತೆ ಥ್ರೆಡ್ ಅನ್ನ ಮೇಲ್ ಮಾಡ್ಕೋತೀನಿ ಗ್ಯಾಪ್ ಬೇಕಂದ್ರೆ ಸಿಂಗಲ್ ಕ್ರೋಶಗಳನ್ನ ಕೂಡ ಮಾಡ್ಕೋಬಹುದು ನಾನು ಪಕ್ಕಪಕ್ಕದಲ್ಲೇನೆ ಬರೋ ತರ ಮಾಡ್ಕೋತಿದ್ದೀನಿ ಮತ್ತೊಂದು ಬೀಡ್ ಹಾಕಿ ಈ ಬೀಡ್ ಕೂಡ ಲಾಕ್ ಮಾಡಿಕೊಂಡು ಸ್ಟ್ರೇಟ್ ಆಗಿ ಎಲ್ಲಿಗೆ ಬರುತ್ತೋ ನೋಡಿ ಈ ತರ ನೀಡಲ್ನ ಚುಚ್ಚಿ ದಾರನ ಮೇಲ್ ತಂದು ಲಾಕ್ ಮಾಡ್ಕೋಬೇಕು ನೋಡಿ ಈ ತರ ಇಲ್ಲಿ ಈ ತರ ಬೀಡ್ಸ್ ಬೇಡ ಅಂದ್ರೆ ಕ್ರಿಸ್ಟಲ್ ಬೀಡ್ಸ್ ಕೂಡ ಯೂಸ್ ಮಾಡ್ಕೋಬೋದು ಹಾಗೆ ಚಿಕ್ಕ ಬೀಡ್ಸ್ ಕೂಡ ಯೂಸ್ ಮಾಡ್ಕೋಬೋದು ಇಲ್ಲ ಅಂದ್ರೆ ಪರ್ಲ್ಸ್ ಇರುತ್ತಲ್ಲ ಕಲರ್ ಕಲರ್ ಪರ್ಲ್ಸ್ ಸಾರಿಗೆ ಮ್ಯಾಚ್ ಆಗೋ ತರ ನೀವು ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋಬೋದು ಈ ತರ ಥ್ರೆಡ್ ಮೇಲ್ ಮಾಡ್ಕೊಂಡು ಬೀಡ್ ಹಾಕಿ ಬೀಡ್ನ ಲಾಕ್ ಮಾಡ್ಕೋಬೇಕು ಸ್ಟ್ರೇಟಾಗಿಟ್ಟು ಅದು ಎಲ್ಲಿಗೆ ಬರುತ್ತೋ ನೋಡ್ಕೊಂಡು ನೀಡಲ್ನ ಚುಚ್ಚಿ ಈ ದಾರನ ಮೇಲ್ ತಂದು ಲಾಕನ್ನ ಮಾಡ್ಕೋಬೇಕು ಮತ್ತೆ ಥ್ರೆಡ್ ಮಾಡ್ತೀನಿ ಮತ್ತೊಂದು ಬೀಡನ್ನ ಹಾಕ್ತೀನಿ ಬೀಡ್ ಹಾಕಿ ಬೀಡ್ನ ಲಾಕ್ ಮಾಡ್ತೀನಿ ಸ್ಟ್ರೇಟಾಗಿಟ್ಟು ಬ್ಲೌಸ್ಗೆ ಈ ತರ ಲಾಕ್ ಮಾಡ್ಕೋತೀನಿ ನೋಡಿ ಈ ತರ ಈ ತರ ನಾವು ಪೂರ್ತಿಯಾಗಿ ಈ ಬ್ಲೌಸ್ ಕಂಪ್ಲೀಟ್ ಆಗೋವರೆಗೂ ಮಾಡ್ಕೋಬೇಕು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ ಓಕೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿದೆ ಒಂದು ಬೀಡ್ ಹಾಕಿ ಒಂದು ಸಿಂಗಲ್ ಕ್ರೋಶ ಒಂದು ಬೀಡ್ ಹಾಕಿ ಒಂದು ಸಿಂಗಲ್ ಕ್ರೋಶ ಈ ಥರ ನಾನು ಪೂರ್ತಿ ಸ್ಲೀವ್ಸ್ ಮಾಡ್ಕೊಂಡಿದ್ದೀನಿ ಕನ್ಫ್ಯೂಸ್ ಮಾಡ್ಕೋಬೇಡಿ ಸಿಂಗಲ್ ಕ್ರೋಶ ಅಂದರೂ ಒಂದೇ ಲಾಕ್ ಅಂದರೂ ಒಂದೇ ಲಾಸ್ಟಲ್ಲಿ ಒಂದು ಬೀಡ್ ಹಾಕಿ ಇಲ್ಲಿ ಲಾಕ್ ಮಾಡ್ಕೊಂಡಿದ್ದೀನಿ ಅದಾದ್ಮೇಲೆ ಒಂದು ಎರಡು ಚೈನ್ಗಳನ್ನು ಹಾಕಿ ನಾನು ಥ್ರೆಡನ್ನು ಕಟ್ ಮಾಡ್ಕೊತೀನಿ ನೋಡಿ ಈ ಥರ ಕಟ್ ಮಾಡ್ಕೊಂಡಿರೋ ಥ್ರೆಡ್ ಟೈಟಾಗಿ ಟೈಟ್ ಆಗಿ ಮೇಲೆ ಎಳ್ಕೋಬೇಕು ಅದು ಯಾವುದೇ ಕಾರಣಕ್ಕೂ ಬಿಚ್ಚಿಕೊಳ್ಳೋದಿಲ್ಲ ನೋಡಿ ಫೈನಲ್ ಲುಕ್ ಈ ತರ ಬಂದಿದೆ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನ್ ನೋಡ್ತಾ ಇರ್ಬೋದು ನೋಡಿ ಈ ತರ ಬೀಡ್ಸ್ ನಿಮಗೆ ದೊಡ್ಡದಾಗುತ್ತೆ ಅಂದರೆ ಚಿಕ್ಕ ಬೀಡ್ಸ್ ಕೂಡ ನೀವು ಯೂಸ್ ಮಾಡ್ಕೋಬಹುದು ಇದೇ ಹಾಕ್ಬೇಕು ನಾನು ಬ್ಯಾಕ್ ಸೈಡ್ ನೆಕ್ಗೆ ಕೂಡ ಇದೇ ಬೀಡನ್ನು ಯೂಸ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಸ್ಲೀವ್ಸ್ಗೂ ಕೂಡ ಇದೇ ಬೀಡ್ಸ್ ಯೂಸ್ ಮಾಡ್ಕೊಂಡಿದ್ದೀನಿ ಹಾಗೆ ಇಲ್ಲಿ ಕ್ರಿಸ್ಟಲ್ ಬೀಡ್ಸ್ ಗಳನ್ನ ಕೂಡ ನೀವು ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್ ಕ್ರಿಸ್ಟಲ್ ಬೀಡ್ಸ್ ಹಾಕೋದ್ರಿಂದ ಗ್ರ್ಯಾಂಡ್ ಲುಕ್ ಬರುತ್ತೆ ಬ್ಲೌಸ್ ಹಾಗೆ ಸೀರೆಗೆ ನೀವು ಇದೇ ತರ ಸೇಮ್ ಸೀರೆ ಕುಚ್ಚು ಕೂಡ ಮಾಡ್ಕೋಬಹುದು ಇಲ್ಲದೆ ಓನ್ಲಿ ಈ ತರ ಬೀಡ್ ವರ್ಕ್ ಕೂಡ ಮಾಡ್ಕೋಬಹುದು ಇಲ್ಲ ಅಂದ್ರೆ ನಿಮ್ಗೆ ಕುಚ್ಚು ಬೇಕಂದ್ರೆ ಈ ತರ ಒಂದು ಎರಡು ಬೀಡ್ ಹಾಕಿ ಅದಾದ್ಮೇಲೆ ಒಂದು ಕುಚ್ಚು ಹಾಕ್ಲಿಕ್ಕೆ ಪ್ಲೇಸ್ ಅನ್ನ ಕೂಡ ನೀವು ಮಾಡ್ಕೋಬಹುದು ಸೀರೆ ಹಾಗೆ ಬ್ಲೌಸ್ ಒಂದೇ ತರ ಕಾಣಿಸುತ್ತೆ ನೋಡಿ ಲಾಸ್ಟ್ ಅಲ್ಲಿ ಇಲ್ಲಿ ಈ ತರ ಗಮ್ ಹಚ್ಚಿ ಬ್ಯಾಕ್ ಸೈಡ್ ಅಲ್ಲಿ ಇದು ಥ್ರೆಡ್ ಅನ್ನ ಅಟ್ಯಾಚ್ ಮಾಡ್ಕೊಂಡ್ರೆ ಆಯ್ತು ಫೈನಲ್ ಲುಕ್ ರೆಡಿ ಆಯಿತು ನೋಡಿ ಈ ಥರ ನೀವು ಎರಡೂ ಸ್ಲೀವ್ಸ್ಗಳಿಗೆ ಸೇಮ್ ಆಗಿ ಮಾಡ್ಕೊಳ್ಳಿ ನಾನು ಒಂದು ಮಾಡಿ ತೋರಿಸಿದ್ದೀನಿ ಈ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿದ್ದಕ್ಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್